ಇಡೀ ಸೀಬೆ ಮಾರ್ಕೆಟ್ನ ರೂಲ್ ಮಾಡುತ್ತೆ ಜಪಾನೀಸ್ ರೆಡ್ ಡೈಮಂಡು. ಹುಚ್ಚೆದ್ದು ತಿಂತಾರೆ ಜನ. ಒಂದು ಸಲ ನೀವು ಇದು ಕಾಯಿ ತಿಂದ್ರಿ ಅಂದರೆ ಮತ್ತೆ ಬೇರೆ ಯಾವುದೇ ಸೀಬೆಕಾಯಿ ತಿನ್ನಬೇಕು ಅಂದ್ರೂ ಇಷ್ಟ ಆಗಲ್ಲ. ಆಪಲ್ಗಿನ್ನ ಚೆನ್ನಾಗಿದೆ. ಆಪಲ್ಲು, ವಾಟರ್ ಮಿಲನ್ನು ಮತ್ತು ಸೀಬೆ, ಈ ಮೂರನ್ನು ಮಿಕ್ಸ್ ಮಾಡಿ ತಿಂದಾಗ ಯಾವ ರೀತಿ ಫೀಲ್ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಇದು ಬಂದು ಒರಿಜಿನಲ್ ಜಪಾನೀಸ್ ಬ್ಲ್ಯಾಕ್ ಡೈಮಂಡು. ನಾವು ಡೈರೆಕ್ಟ್ ಥೈಲ್ಯಾಂಡಿಂದ ತಂದಿರತಕ್ಕಂಥ ವೆರೈಟಿ ಇದು. ತುಂಬ ಅದ್ಭುತವಾಗಿದೆ ಇದು. ಗೋ ಕೃಪಾಮೃತ ಅಂತಾರೆ. ಒನ್ ಆಫ್ the best ಅಂದರೆ ಬೆಸ್ಟ್. ಲೈಫ್ ಅಂತ ವಿಚಾರ ಬಂದಾಗ ಎಂಟರಿಂದ ಹತ್ತು ವರ್ಷ ಆರಾಮಾಗಿ ಬರುತ್ತೆ. ಇದು ಲಾಸ್ ಆಗೋಂಥ ಬೆಳೆ ಅಲ್ಲ. ಕಷ್ಟಪಟ್ಟು ಮಾಡಿ, ಇಂಟ್ರೆಸ್ಟಾಗಿ ಮಾಡಿ, ಸ್ಪ್ರೇನ ಚೆನ್ನಾಗಿ ನೋಡ್ಕೊಳ್ಳಿ, ಫರ್ಟಿಲೈಸರ್ ಚೆನ್ನಾಗಿ ಕೊಡಿ, ನೀರು ಚೆನ್ನಾಗಿ ಕೊಡಿ. ಜಪಾನೀಸ್ ರೆಡ್ ಡೈಮಂಡಲ್ಲಿ ನಿಮ್ಗೆ ಯಾರೂ ಮೋಸ ಮಾಡೋಕ್ಕಾಗೋದೇ ಇಲ್ಲ. ನೋಡಿ, ಎಲೆ ಎಷ್ಟು ಅಗಲ ಇದೆ ಅಂದರೆ ನಾರ್ಮಲ್ ಸೀಬೆಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನೀರಿನ ಸಮಸ್ಯೆ ಇರೋರು ರೈತರು ದಯವಿಟ್ಟು ಜಪಾನೀಸ್ ರೆಡ್ ಡೈಮಂಡ್ನ ಹಾಕೋಕ್ಕೆ ಹೋಗಬೇಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ. ಇಲ್ಲಿ ಎರಡು ನಾಲ್ಕು ಬ್ರಾಂಚಸ್ ಬಂದಿದೆ. ನಾಲ್ಕು ಬ್ರಾಂಚಸಲ್ಲೂ ಎಲ್ಲದರಲ್ಲೂ ಕಾಯಿ ಹಿಡಿದಿದೆ. ಸೊ ಮಾಹಿತಿ ಚೆನ್ನಾಗಿ ತಿಳ್ಕೊಂಡು ಮಾಡಿದ್ರೆ ಜಪಾನೀಸ್ ರೆಡ್ ಡೈಮಂಡಲ್ಲೂ ಒಳ್ಳೆ ಲಾಭ ಮಾಡ್ಬೋದು. ಫುಲ್ ರೆಡ್ ಇರುತ್ತೆ, ಬೀಜ ಇರೋದಿಲ್ಲ, ತಿನ್ನೋಕ್ಕೆ ಒನ್ ಆಫ್ the sweet. ಇದು ಕರೆಕ್ಟಾಗಿ ನಿಮಗೆ ಒಂದು ವರ್ಷಕ್ಕೆ ಈಲ್ಡಿಗೆ ಬರುತ್ತೆ ಇದು. ಸೊ ಮಾರ್ಕೆಟಿಂಗ್ ಅಂತ ಬಂದಾಗ ಸ್ವಂತವಾಗಿ ಮಾರ್ಕೆಟಿಂಗ್ ಮಾಡೋದನ್ನ ದಯವಿಟ್ಟು ಕಲೀರಿ. ಬ್ರೋಕರ್ಗಳಿಗೆ ಆಸ್ಪದ ಕೊಡೋಕೆ ಹೋಗಬೇಡ್ರಿ, ಯಾರನ್ನೂ ನಂಬ್ಕೊಳಕ್ಕೆ ಹೋಗಬೇಡಿ, ನನ್ನನ್ನು ಕೂಡ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಶಿಕುಮಾರ್ ಅಂತ. ನಾನು ಬಿ ಎಸ್ ಸಿ ಬಯೋಟೆಕ್ನಾಲಜಿ ಓದಿದ್ದೀನಿ. ನಂದು ಬಂದು ತುಮಕೂರು, ತುಮಕೂರಲ್ಲಿ ಗುಬ್ಬಿ ಅನ್ನೋ ಒಂದು ತಾಲೂಕು. ಸೊ ತಾಲೂಕಿನಲ್ಲಿ ಇಲ್ಲೇ ಟೌನೇ ನಮ್ಮದು. ನೋಡಿ ರೈತ ಮಿತ್ರರೇ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಮೀನ್ಸ್ ಸ್ಟಾರ್ಟಿಂಗಲ್ಲಿ ಜಾರ್ವಿ ರೆಡ್ ಅಂತಿದ್ರು, ಇದನ್ನು ಜಪಾನೀಸ್ ರೆಡ್ ಡೈಮಂಡ್ ಅಂತಾರೆ, ಸೀಡ್ಲೆಸ್ ರೆಡ್ ಅಂತಾರೆ, ತುಂಬ ಹೆಸರಿಂದ ಕರೀತಾರೆ. ಬಟ್ ಇದ್ರದ್ದು ಒರಿಜಿನಲ್ ಹೆಸರು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತಾನೆ. ಇದು ಇದು ತುಂಬ ಅದ್ಭುತವಾದಂಥ ವೆರೈಟಿ. ಇದು ಬಂದು ಆ್ಯಕ್ಚುಲಿ ಒರಿಜಿನ್ ಬಂದು ಥೈಲ್ಯಾಂಡ್ ಮತ್ತು ತೈವಾನ್ ಕಡೆಯಿಂದ ಬಂದಿರತಕ್ಕಂಥದ್ದು. ಜಪಾನೀಸ್ ರೆಡ್ ಡೈಮಂಡಲ್ಲಿ ನಿಮ್ಗೆ ಯಾರೂ ಮೋಸ ಮಾಡೋಕ್ಕಾಗೋದೇ ಇಲ್ಲ. ನೋಡಿ, ಎಲೆ ಎಷ್ಟು ಅಗಲ ಇದೆ ಅಂದರೆ ನಾರ್ಮಲ್ ಸೀಬೆಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಂಥರ ಗುಂಡಾಕಾರದಲ್ಲಿ ಬರುತ್ತೆ, ತುಂಬ ದಪ್ಪ ಬರುತ್ತೆ, ಥಿಕ್ನೆಸ್ಸು ದಪ್ಪ ಇದೆ, ತುಂಬ ದಪ್ಪ ಬರುತ್ತೆ. ಸೊ ಜಪಾನೀಸ್ ರೆಡ್ ಡೈಮಂಡಲ್ಲಿ ನಿಮಗೆ ಗಿಡದಲ್ಲಿ ಯಾರೂ ಮೋಸ ಮಾಡೋಕ್ಕಾಗಲ್ಲ. ಥೈಲ್ಯಾಂಡಿಂದ ಬಂದಿರತಕ್ಕಂಥದ್ದಾಗಿರೋದ್ರಿಂದ ತುಂಬ ಸೆನ್ಸಿಟಿವ್ ಗಿಡ ಇದು. ಸೊ ಇದಕ್ಕೆ ನಾರ್ಮಲಾಗಿ ನೀವು ತೈವಾನ್ ಪಿಂಕ್ ಆಗಿರ್ಬೋದು, ವಿ ಎನ್ ಆರ್ ವೈಟ್ ಆಗಿರ್ಬೋದು, ಅದಕ್ಕೆ ಮೇಂಟೆನೆನ್ಸ್ ಮಾಡೋದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಇದಕ್ಕೆ ನೀವು ಆರೈಕೆ ಅಂತಕ್ಕಂಥದ್ದು ಮಾಡಲೇಬೇಕಾಗತ್ತೆ. ಸೊ ಯಾಕೆ ಅಂದರೆ, ಸೊ ಇದು ನಾವು ವ್ಯತಿರಿಕ್ತವಾಗಿ ಬೆಳಿತಿದ್ದೀವಿ, ನಮ್ಮ ವಾತಾವರಣದಲ್ಲ ಇದು. ಥೈಲ್ಯಾಂಡು ತೈವಾನ್ ಕಡೆ ಗಿಡ ಆಗಿರೋದ್ರಿಂದ ಸೊ ನಾವು ಅಲ್ಲಿಂದ ಇಲ್ಲಿ ತಂದು ಗ್ರಾಫ್ಟ್ ಮಾಡಿ ಫೋರ್ಸ್ಫುಲಿ ಇಲ್ಲಿ ಬೆಳೀತಿರೋದ್ರಿಂದ ಇದಕ್ಕೆ ತುಂಬ ನೀರು ಬೇಕಾಗುತ್ತೆ. ನೀರಿನ ಸಮಸ್ಯೆ ಇರೋರು ರೈತರು ದಯವಿಟ್ಟು ಜಪಾನೀಸ್ ರೆಡ್ ಡೈಮಂಡ್ನ ಹಾಕೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ನೀರು ತುಂಬ ಕೇಳುತ್ತೆ. ಜಪಾನೀಸ್ ರೆಡ್ ಡೈಮಂಡ್ಗೆ ಹತ್ತು ದಿವಸ ನೀರಿಲ್ಲ ಅಂದರೆ ಮಂಕಾಗ್ಬಿಡುತ್ತೆ. ನೀವು ತೈವಾನ್ ಲೈಟ್ ಪಿಂಕ್ ಹಾಕ್ಕೊಳ್ಳಿ, ವಿ ಎನ್ ಆರ್ ಹಾಕ್ಕೊಳ್ಳಿ, ನೀವು ಒಂದು ವರ್ಷ ಎರಡು ವರ್ಷ ಪ್ರಾಯದ ಗಿಡ ಇಡೀ ಬೇಕಾದ್ರೆ ಒಂದು ಡ್ರಾಪ್ ನೀರಿಲ್ದಲ್ಲೇ ಬೇಕಾದ್ರೆ ಬದುಕ್ಬಿಡುತ್ತೆ. ಮಂಕಾಗುತ್ತೆ, ಕಾಯಿ ಕೊಡಲ್ಲ, ಬಟ್ ಸಾಯಲ್ಲ ಗಿಡ. ಬಟ್ ಇದು ಆ ರೀತಿ ಅಲ್ಲ, ಸೆನ್ಸಿಟಿವ್ ಗಿಡ. ಬಟ್ ನೀರು ಯಥೇಚ್ಛವಾಗಿತ್ತಾ ಖಂಡಿತವಾಗ್ಲೂ ಮಾಡ್ಬೋದು, ಅದ್ಭುತವಾದಂಥ ಕೃಷಿ. ತುಂಬ ಜನ ಹೇಳ್ತಾರೆ ಜಪಾನೀಸ್ ರೆಡ್ ಡೈಮಂಡಲ್ಲಿ ಇಳುವರಿ ಜಾಸ್ತಿ ಬರಲ್ಲ ಅಂತ. ನಾನು ಇಲ್ಲೇ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಸರಿ ಸುಮಾರು ಇದು ಬಂದು ಆರು ತಿಂಗಳು ಕಂಪ್ಲೀಟಾಗಿ ಏಳು ತಿಂಗಳಿಗೆ ಬಿದ್ದಿರ್ತಕ್ಕಂತಹ ಜಪಾನೀಸ್ ರೆಡ್ ಡೈಮಂಡ್ ಗಿಡ. ನೀವು ನೋಡ್ಬೋದು ಒಂದೊಂದು ಬ್ರಾಂಚಸ್ಸಲ್ಲಿ ಪ್ರೂನಿಂಗ್ ಆಗಿರೋದ್ರಿಂದ ನೋಡಿ ಇಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ.
ನೋಡಿ ಸ್ನೇಹಿತರೆ, ಇಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ. ಇಲ್ಲಿ ಎರಡು ನಾಲ್ಕು ಬ್ರಾಂಚಸ್ ಬಂದಿದೆ. ನಾಲ್ಕು ಬ್ರಾಂಚಸಲ್ಲೂ ಎಲ್ಲದರಲ್ಲೂ ಕಾಯಿ ಹಿಡಿದಿದೆ. ಸೊ ಜಪಾನೀಸ್ ರೆಡ್ ಡೈಮಂಡಲ್ಲಿ ಇಳುವರಿ ಚೆನ್ನಾಗೇ ಬರುತ್ತೆ. ಪ್ರೂನಿಂಗ್ ಮಾಡೋ ಟೆಕ್ನಿಕ್ಕು, ಪ್ರೂನಿಂಗ್ ಮಾಡೋ ಟೈಮು ಮತ್ತು ಅದಕ್ಕೆ ಕೊಡ್ತಕ್ಕಂಥ ಫರ್ಟಿಗೇಷನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಮಾಹಿತಿ ಚೆನ್ನಾಗಿ ತಿಳ್ಕೊಂಡು ಮಾಡಿದ್ರೆ ಜಪಾನೀಸ್ ರೆಡ್ ಡೈಮಂಡಲ್ಲೂ ಒಳ್ಳೆ ಲಾಭ ಮಾಡ್ಬೋದು. ಇದಕ್ಕೆ ಖಂಡಿತವಾಗೂ ಒಳ್ಳೆ ಫ್ಯೂಚರ್ ಇದೆ. ಯಾಕಿದೆ ಅಂತ ಹೇಳ್ತೀನಿ ಅಂದರೆ, ಬೀಜ ಇರೋದಿಲ್ಲ, ಫುಲ್ ರೆಡ್ ಇರ್ತದೆ, ಫುಲ್ ರೆಡ್ ಇರುತ್ತೆ, ಬೀಜ ಇರೋದಿಲ್ಲ. ತಿನ್ನೋಕ್ಕೆ ಒನ್ ಆಫ್ the sweetest, ತುಂಬ ಅಂದರೆ ತುಂಬ ಸ್ವೀಟು, ಸಕ್ಕರೆ ಬೆಲ್ಲ ತಿನ್ನಂಗೆ ಆಗುತ್ತೆ ನಿಮಗೆ ತಿಂತಿದ್ರೆ, ತುಂಬ ಸ್ವೀಟ್ ಇರುತ್ತೆ. ಈ ಥರದ ವೆರೈಟಿ ನೀವು ಸೀಬೆ ಯಾವತ್ತೂ ತಿಂದಿದ್ರಲ್ಲ, ಒನ್ಸ್ ನೀವು ಅದನ್ನು ಟ್ರೈ ಮಾಡಿ ನೋಡಿ. ತುಂಬ ಜನ ಇದನ್ನು ಟ್ರೈ ಮಾಡಿರೋರೇ ಇದ್ರ ಫ್ಯಾನ್ ಆಗಿ ಮೇಡಮ್ ಅವ್ರು ಮಾತಾಡಿದ್ರು, ಅವ್ರು ಜಪಾನೀಸ್ ರೆಡ್ ಡೈಮಂಡ್ ತಿಂದು ಇನ್ಸ್ಪೈರ್ ಆಗಿ ಇವತ್ತು ಒಂದು ಸಾವಿರ ಗಿಡ ಜಪಾನೀಸ್ ರೆಡ್ ಡೈಮಂಡ್ ಹಾಕ್ತಿದ್ದಾರೆ. ಇದಕ್ಕೆ ಮಾರ್ಕೆಟ್ ಮಾರ್ಕೆಟ್ನಲ್ಲಿ ಸಸ್ಟೈಬ ಸಸ್ಟೈನಬಿಲಿಟಿ ಇದೆ. ಯಾಕೆಂದರೆ ತೈವಾನ್ ಸೀಬೆ ಮೊದಲನೇ ಸಲ ಬಂದಾಗ ಆ ಸೈಜು ಶೇಪ್ ನೋಡಿ ಜನ ಫಿದಾಗೋದ್ರು. ಸುಮಾರು ನಾಲ್ಕೈದು ವರ್ಷದಿಂದ ತೈವಾನ್ ಸೀಬೆನ ಚೆನ್ನಾಗಿ ಓಡಿಸಿದ್ದಾರೆ, ಒಳ್ಳೆ ಅದಕ್ಕೆ ಮನ್ನಣೆ ಕೊಟ್ಟಿದ್ದಾರೆ, ಒಳ್ಳೆ ಬೇಡಿಕೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಜಪಾನೀಸ್ ರೆಡ್ ಡೈಮಂಡ್ ಇಡೀ ಸೀಬೆ ಮಾರ್ಕೆಟ್ನ ರೂಲ್ ಮಾಡುತ್ತೆ ಜಪಾನೀಸ್ ರೆಡ್ ಡೈಮಂಡು. ಹುಚ್ಚೆದ್ದು ತಿಂತಾರೆ ಜನ. ಒಂದು ಇದು ತುಂಬ ಅಡಿಕ್ಟಿವ್ ಇದು. ಒಂದು ಸಲ ನೀವು ಇದು ಕಾಯಿ ತಿಂದ್ರಿ ಅಂದರೆ ಮತ್ತೆ ಬೇರೆ ಯಾವುದೇ ಸೀಬೆಕಾಯಿ ತಿನ್ನಬೇಕು ಅಂದ್ರೂ ಇಷ್ಟ ಆಗಲ್ಲ. ಆಪಲ್ಗಿನ್ನ ಚೆನ್ನಾಗಿದೆ. ಆಪಲ್ಲು, ವಾಟರ್ ಮಿಲನ್ನು ಮತ್ತು ಸೀಬೆ ಈ ಮೂರನ್ನು ಮಿಕ್ಸ್ ಮಾಡಿ ತಿಂದಾಗ ಯಾವ ರೀತಿ ಫೀಲ್ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಜ್ಯೂಸಿ ಆಗಿರುತ್ತೆ, ವಾಟರ್ ಕಂಟೆಂಟ್ ಚೆನ್ನಾಗಿರುತ್ತೆ, ಸ್ವೀಟ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ. ಶುಗರ್ ಪೇಷೆಂಟ್ಸ್ ಕೂಡ ತಿನ್ಬೋದು, ಅಷ್ಟೊಂದು ಶುಗರ್ ಕೂಡ ಸ್ಪೈಕ್ ಆಗೋದಿಲ್ಲ. ಯಾಕಂದರೆ ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇದೆ, ಸ್ವೀಟ್ ಜಾಸ್ತಿ ಇದೆ, ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇದೆ. ಸೊ ಯಾವತ್ತು ಫ್ರೂಟ್ಸಲ್ಲಿ ಸ್ವೀಟ್ ಇರ್ತಕ್ಕಂಥ ಫ್ರೂಟ್ಸ್ ಲೆಕ್ಕ ಬರಲ್ಲ, ಅದು ಗ್ಲೈಸಿಮಿಕ್ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತಾರಲ್ಲ, ಅದು ಜಾಸ್ತಿ ಇರಬಾರ್ದು. ಬಟ್ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಿ. ತೈವಾನ್ ಸೀಬೆ ಆದರೆ ನೀವು ಪೂರ್ತಿ ಒಂದು ತಿಂದರೂ ಸಹಿತ ಅದು ಮೀಡಿಯಮ್ ಸ್ವೀಟ್ ಇರೋದ್ರಿಂದ ನಿಮ್ಗೆ ಒಂದು ಸ್ವಲ್ಪನೂ ಶುಗರ್ ಎಫೆಕ್ಟ್ ಆಗೋದಿಲ್ಲ. ಹೆಲ್ತ್ ವೈಸು ವಿಟಮಿನ್ ಸಿ ಪ್ರತಿಯೊಂದು ಅದರಲ್ಲಿರುತ್ತೆ. ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಸ್ಕಿನ್ ಗ್ಲೋ ಮಾಡುತ್ತೆ. ವಿಟಮಿನ್ ಸಿ ಇರೋದ್ರಿಂದ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಸೀಬೆ ಹಾಕೋರು ಧೈರ್ಯವಾಗಿ ಹಾಕ್ರಿ, ಒಳ್ಳೆ ಬೆಳೆ, ಲಾಭದಾಯಕ ಬೆಳೆ. ಕಷ್ಟಪಡಬೇಕು, ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಬೇಕು, ಎಲ್ಲ ಮಾಡಿದ್ರೆ, ಕರೆಕ್ಟಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ಖಂಡಿತವಾಗೂ ನೀವು ಸಕ್ಸಸ್ ಆಗ್ಬೋದು. ಇದು ಕರೆಕ್ಟಾಗಿ ನಿಮಗೆ ಒಂದು ವರ್ಷಕ್ಕೆ ಈಲ್ಡಿಗೆ ಬರುತ್ತೆ ಇದು. ಸೊ ಜಪಾನೀಸ್ ರೆಡ್ ಡೈಮಂಡ್ನ ಕಸಿ ಕಟ್ಟೋ ವಿಧಾನ ಇದೆಯಲ್ಲ, ಇದು ತುಂಬ ಡಿಫ್ರೆಂಟ್ ಆಗಿದೆ ವಿಧಾನ. ಈ ವಿಧಾನ ಬಂದು ಅಪ್ರೋಚ್ ಮೆಥಡ್ ಅಂತಾರೆ. ಸೊ ಸಮೀಪ ಕಸಿ ಅಂತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ನೋಡಿ, ಇದು ಇಲ್ಲಿ ಕಾಣ್ತಿರೋದು ಇದು ಬಂದು ತಾಯಿ ಗಿಡದ್ದು ಕಾಂಡ ಇದು. ಸೊ ತಾಯಿ ಗಿಡದ ಕಾಂಡ ಇದು, ಕೆಳಗಡೆ ಇರೋದು ನಾಟಿ ಗಿಡ. ಎರಡನ್ನು ಈ ರೀತಿ ಅಪ್ರೋಚ್ ಮಾಡಿರ್ತಾರೆ. ಅಪ್ರೋಚ್ ಮಾಡಿ ನಂತರದಲ್ಲಿ ತಾಯಿ ಗಿಡದಿಂದ ಇದನ್ನು ಬೇರ್ಪಡಿಸಿ ಸೆಪ್ರೇಟ್ ಗಿಡ ಮಾಡಿರ್ತಾರೆ. ನೋಡಿ, ಇದೇನು ಕೆಳಗಡೆ ಕಾಣ್ತಿದೆ, ಇದೇನು ಕೆಳಗಡೆ ಎಲೆ ಬೆಳೆದಿದೆ, ಇದೆಲ್ಲ ನಾಟಿ ಗಿಡ. ನೀವು ಎಲೆ ಎಲ್ಲ ಗೊತ್ತಾಗುತ್ತೆ ನೋಡಿ, ಇದು ನಾಟಿ ಸೊಪ್ಪು, ನಾಟಿ ಗಿಡ ಇದು. ಸೊ ಇದ್ರ ಮೇಲೆ ಇಲ್ಲೇನು ಕಸಿ ಆಗಿದೆ ನೋಡಿ, ನೀಟಾಗಿ ಕಸಿ ಹಿಲ್ಲಾಗಿದೆ ನೋಡಿ, ಇಲ್ಲಿ ಕಾಣ್ತಿದೆ ಇಲ್ಲ ನೋಡಿ ಕಸಿ, ಈಗ ಬಿಚ್ಚಿದ್ದೀನಿ ನೋಡಿ, ಇದು ಕಸಿ ಕಡ್ಡಿ. ನೀವು ಯಾವುದೇ ಜಪಾನೀಸ್ ರೆಡ್ ಡೈಮಂಡಲ್ಲಿ ಈ ಥರ ಎಕ್ಸ್ಟ್ರಾ ಕಡ್ಡಿ ಬಂದಿತ್ತು ಅಂದರೆ ಅದು ಒರಿಜಿನಲ್ ಅಂತ ಅರ್ಥ, ಸರಿನಾ? ಈ ಥರ ಕಡ್ಡಿ ಬಂದೇ ಬಂದಿರುತ್ತೆ, ಯಾಕೆಂದರೆ ಇದು ಮದರ್ ಪ್ಲಾಂಟಿಂದ ಬಂದಿರತಕ್ಕಂಥದ್ದು. ಸೊ ಇದು ಬಂದು ನೀಟಾಗಿ ಹೀಲಾಗಿದೆ, ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಎಷ್ಟು ನೀಟಾಗಿ ಹೀಲಾಗಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಹೀಲಾಗಿದೆ. ಈ ಥರ ಹೀಲಾದರೆ ಜಪಾನೀಸ್ ರೆಡ್ ಡೈಮಂಡ್ ಬೆಳವಣಿಗೆ ಯಾವುದೇ ವಿ ಎನ್ ಆರ್ ಆಗಲಿ, ಯಾವುದೇ ಲೈಟ್ ಪಿಂಕ್ ಆಗಲಿ, ಎಲ್ಲದಕ್ಕಿಂತ ಚೆನ್ನಾಗಿ ಬರುತ್ತೆ, ಎಲ್ಲದಕ್ಕಿಂತ ಫಾಸ್ಟಾಗಿ ಬರುತ್ತೆ. ನೀವು ನೋಡ್ಬೋದು, ಇದು ಆಲ್ರೆಡಿ ಎಷ್ಟು ಬೆಳೆದಿದೆ ನೋಡಿ, ಸುಮಾರು ಆಲ್ರೆಡಿ ನನ್ನ ನನಗೆ ಎದೆ ಉದ್ದ ಇದೆ ನೋಡಿ.
ಇಷ್ಟುದ್ದ ಇದೆ, ಸರಿ ಸುಮಾರು ಏಳನೇ ತಿಂಗಳು ಐದು ಅಡಿ ಬಂದ್ಬಿಟ್ಟಿದೆ ಆಲ್ರೆಡಿ. ಮತ್ತು ಎಲ್ಲದರಲ್ಲೂ ಫ್ರೂಟಿಂಗ್ ಫ್ಲವರಿಂಗ್ ರೆಡಿ ಇದೆ. ಸೊ ಜಪಾನೀಸ್ ರೆಡ್ ಡೈಮಂಡ್ ಕೂಡ ಒಳ್ಳೆ ತಳಿನೇ. ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಈ ಜಪಾನೀಸ್ ರೆಡ್ ಡೈಮಂಡ್ ಅಂತಕ್ಕಂಥದ್ದು ಎಲ್ಲರಿಗೂ ಸೋರ್ಸಿಂಗ್ ಇಲ್ಲ, ಎಲ್ಲರೂ ಇದನ್ನು ತರಿಸಿ ಕೊಡೋಕ್ಕಾಗ್ತಿಲ್ಲ, ಎಲ್ಲರೂ ಮಾಡೋಕ್ಕಾಗ್ತಿಲ್ಲ, ಎಲ್ಲ ನರ್ಸರಿಲೂ ಅವೈಲೇಬಲ್ ಇಲ್ಲ. ಅದರಿಂದ ಏನು ಮಾಡ್ತಾರೆ, ಪಿಂಕ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ತೈವಾನ್ ಲೈಟ್ ಪಿಂಕೆ ಹಾಕೊಳ್ಳಿ, ಇದು ಚೆನ್ನಾಗಿಲ್ಲ, ಇದು ಹೂವು ಉದುರುತ್ತೆ, ಕೀಪಿಂಗ್ ಕ್ವಾಲಿಟಿ ಇಲ್ಲ, ಈ ಥರ ಎಲ್ಲ ಹೇಳ್ತಿದ್ದಾರೆ. ನೆಗೆಟಿವ್ಸ್ ಅಂತ ಬಂದಾಗ ಪ್ರತಿಯೊಂದು ತಳಿದು ಅದೇ ನೆಗೆಟಿವ್ ಇದೆ. ತೈವಾನ್ ಲೈಟ್ ಪಿಂಕ್ ಬಂದರೆ ಸಪ್ಪೆ ಇದೆ, ವಿ ಎನ್ ಆರ್ ಬಂದರೆ ಸಪ್ಪೆ ಇದೆ. ಸೊ ಇದರಲ್ಲೂ ಅದೇ ರೀತಿ ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇದೆ compare to V N R, compare to Taiwan. ಇದು ನಾಲ್ಕರಿಂದ ಐದು ದಿವಸಕ್ಕೆ ಹಣ್ಣಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಂತ. ಸೊ ಇದನ್ನು ರುದ್ರ ರೆಡ್ ಅಂತ ಕೂಡ ಕರೀತಾರೆ, ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಂತಾರೆ. ಸೇಮ್ ರೆಡ್ ಡೈಮಂಡ್ ಥರನೇ ಎಲೆ ಇದೆ ನೋಡಿ. ಇದು ಬಂದು ಒರಿಜಿನಲ್ ಜಪಾನೀಸ್ ಬ್ಲ್ಯಾಕ್ ಡೈಮಂಡು. ನಾವು ಡೈರೆಕ್ಟ್ ಥೈಲ್ಯಾಂಡಿಂದ ತಂದಿರತಕ್ಕಂಥ ವೆರೈಟಿ ಇದು. ತುಂಬ ಅದ್ಭುತವಾಗಿದೆ. ಇದು ಇನ್ನೂ ಎಲ್ಲೂ ಇನ್ನೂ ಪಬ್ಲಿಸಿಟಿ ಆಗಿಲ್ಲ. ದಯವಿಟ್ಟು ಕಳೆನ ಇಗ್ನೋರ್ ಮಾಡಿ. ನಾನು ಆ್ಯಸ್ ಎ ಸೈನ್ಸ್ ಸ್ಟೂಡೆಂಟು ಕಳೆನಾಶಕ ಹೊಡಿಯೋಕ್ಕೆ ಇಷ್ಟಪಡಲ್ಲ, ಕಲ್ಟಿವೇಷನು ನಾನು ಜಾಸ್ತಿ ಮಾಡಿಸಲ್ಲ. ಸೊ ಅದರಿಂದ ಸ್ವಲ್ಪ ಕಳೆನ ಇಗ್ನೋರ್ ಮಾಡಿ. ಅದ್ರ ಜೊತೆಗೆ ನೋಡಿ, ಇದು ಜಪಾನೀಸ್ ಬ್ಲ್ಯಾಕ್ ಡೈಮಂಡು. ಸೊ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫೋಟೋಸ್ ಅಟ್ಯಾಚ್ ಮಾಡಿಸ್ತೀನಿ ನಾನು. ಸೊ ಇದು ಬಂದು ಇದೇನು ಎಲೆ ಐತಿ ಇದೆಯೋ ಇದೇ ಥರ ಕಲರ್ ನಿಮಗೆ ಕ ಸೀಬೆ ಕಾಯಿ ಕೂಡ ಇರುತ್ತೆ. ಸೊ ಇದು ಇನ್ನೂ ಎರಡು ವರ್ಷ ಬೇಕು, ಇದು ಟ್ರೆಂಡ್ ಆಗೋಕ್ಕೆ ಇನ್ನೂ ಎರಡು ವರ್ಷ ಬೇಕು. ಸೊ ಇನ್ನೂ ಎರಡು ವರ್ಷ ಫ್ಯೂಚರ್ ಕಾನ್ಸಿಯಸ್ಸಲ್ಲಿ ನಾನು ಇವತ್ತೇ ತಂದು ಇವತ್ತೇ ಇದನ್ನು ಪ್ಲಾಂಟಿಂಗ್ ಮಾಡಿದ್ದೆ. ಆಲ್ರೆಡಿ ನಾನು ಆಲ್ರೆಡಿ ಮುನ್ನೂರು ಗಿಡ ನಾನ್ನೂರು ಗಿಡ ಪ್ಲಾ ಮದರ್ ಪ್ಲಾಂಟ್ ಇದೆ. ನೋಡಿ ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡು ಯೂಶ್ವಲಿ ಎಲ್ಲ ಸೀಬೆ ಥರನೇ, ಇದು ಸೀಬೆ ತಳಿನೇ. ಬಟ್ ಏನಾದರೂ ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಸ್ವೀಟ್ಸ್ ಇಲ್ಲ, ರೆಡ್ ಬರುತ್ತೆ, ತಿನ್ನೋಕೆ ತುಂಬ ಮುದುವಾಗಿದೆ, ಒಪ್ಕೊತೀನಿ. ಜೊತೆಗೆ ಸೊ ಸ್ಪೇಸಿಂಗ್ ಅಂತ ಬಂದಾಗ ನೀವು ಜಪಾನೀಸ್ ರೆಡ್ ಡೈಮಂಡ್ ಕೂಡ ಏಯ್ಟ್ ಬೈ ಸಿಕ್ಸೇ ಮಾಡ್ಬೋದು. ಬಟ್ ಇದು ಫಿಸಿಕಲ್ ಗ್ರೋತು ತೈವಾನ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಸೊ ನೀವು ಏಯ್ಟ್ ಬೈ ಸಿಕ್ಸ್ ಆದರೂ ಹಾಕ್ಕೊಳ್ಳಿ, ಅಥವಾ ಟೆನ್ ಬೈ ಸಿಕ್ಸ್ ಆದರೂ ಹಾಕ್ಕೊಳ್ಳಿ, ಒಂಬತ್ತಕ್ಕೆ ಆರಾದರೂ ಹಾಕ್ಕೊಳ್ಳಿ, ಅಥವಾ ಇನ್ನು ಎಂಟಕ್ಕೆ ಎಂಟಾದರೂ ಹಾಕ್ಕೊಳ್ಳಿ, ಅಥವಾ ಒಂಬತ್ತಕ್ಕೆ ಎಂಟು ಅಥವಾ ಹತ್ತಕ್ಕೆ ಎಂಟು, ಎಷ್ಟಾದ್ರು ನೋಡಿ. ಇಷ್ಟೊತ್ತವರೆಗೂ ನಾನು ಏನು ಮೆಜರ್ಮೆಂಟ್ ಹೇಳಿದೆ ಅಷ್ಟು ಮೆಜರ್ಮೆಂಟಲ್ಲೂ ಸೀಬೆ ಸಕ್ಸಸ್ಫುಲ್ಲಾಗಿ ಬರುತ್ತೆ. ಇದನ್ನು ಎಂಟಕ್ಕೆ ಐದು ಹಾಕಬೇಡಿ, ಎಂಟಕ್ಕೆ ಆರು ಹಾಕ್ಕೊಳ್ಳಿ. ತೈವಾನ್ ಬೇಕಾದ್ರೆ ನೀವು ಎಂಟಕ್ಕೆ ಐದು ಹಾಕ್ಕೊಂಡ್ರೂ ಬರುತ್ತೆ, ಇದು ಎಂಟಕ್ಕೆ ಆರು ಹಾಕ್ಕೊಳ್ಳಿ. ಯಾಕೆಂದರೆ ಇದು ಫಿಸಿಕಲ್ ಗ್ರೋತ್ ಚೆನ್ನಾಗಿದೆ. ಸೊ ನೀವು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಬಂದು ಬಿಟ್ಟು ಬಂದಾಗ ಇನ್ನೂ ಜಾಸ್ತಿ ಗ್ರೋತ್ ಬರುತ್ತೆ. ಇದು ಭಯಂಕರ ಗ್ರೋತ್ ಬರುತ್ತೆ, ಭಯಂಕರ ಫ್ರೂಟಿಂಗ್ ಇದೆ. ಸೊ ನಾನು ನೆಕ್ಸ್ಟ್ ಫ್ರೂಟಿಂಗ್ ಬಂದಾಗ ತೋರಿಸ್ತೀನಿ. ಈಗೆಲ್ಲ ಪಿಂದೆಗಳಾಗಿದೆ, ಪ್ರತಿಯೊಂದರಲ್ಲೂ ಕಾಯಿ ಆಗಿದೆ. ನೀವು ನೋಡ್ಬೋದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಹಿಡಿದಿದೆ, ಕಾಯಿ ಕಚ್ಚಿದೆ ನೋಡಿ, ಪ್ರತಿಯೊಂದು ಕಾಯಿ ಕಚ್ಚಿದೆ ನೋಡಿ. ಇದೆಲ್ಲ ಕಾಯಿ ಕಚ್ಚಿರೋದು, ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡನ್ನೇ ನೋಡಿ. ಒಂದೊಂದು ಗಿಡದಲ್ಲಿ ಸರಿ ಚಿಕ್ಕದು ಖಾಲಿ ಒಂದು ಏಳು ತಿಂಗಳ ಗಿಡ, ಆರು ತಿಂಗಳ ಗಿಡಕ್ಕೇ ನಿಮಗೆ ಸರಿ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ನಲವತ್ತು ಕಾಯಿವರೆಗೂ ಕಚ್ಚಿದಾವೆ ಅಂದರೆ ನೀವು ಯೋಚನೆ ಮಾಡಿ ಇನ್ನೂ ದೊಡ್ಡ ಗಿಡ ಆದಮೇಲೆ ಇನ್ನೆಷ್ಟರ ಮಟ್ಟಿಗೆ ಇದು ಕಾಯಿ ಕಚ್ಬೋದು ಅಂತ. ಸೊ ಜಪಾನೀಸ್ ರೆಡ್ ಡೈಮಂಡ್ ಬಗ್ಗೆ ನೆಗೆಟಿವ್ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಚೆನ್ನಾಗಿದೆ, ಒಳ್ಳೆ ವೆರೈಟಿ, ಬಟ್ ಸ್ವಲ್ಪ ಸೂಕ್ಷ್ಮವಾದ ವೆರೈಟಿ. ತುಂಬ ಕೇರ್ ತೊಗೊಂಡು ಮಾಡಿದಾಗ ಇದರಲ್ಲಿ ತುಂಬ ಸಕ್ಸಸ್ ಆಗ್ಬೋದು. ಒಳ್ಳೆ ರೇಟ್ ಇದೆ. ಇವತ್ತು ನೂರ ಐದು ರೂಪಾಯಿ ಹೋಗ್ತಾ ಇದೆ. ನಿಮಗೆ ಅಟ್ಲೀಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಅಥವಾ ಎಪ್ಪತ್ತೈದು ರೂಪಾಯಿ ಸಿಕ್ಕಿದ್ರು ಕೂಡ ಒಳ್ಳೆ ಲಾಭದಾಯಕ ಬೆಳೆ. ಖಂಡಿತವಾಗಿ ಇದಕ್ಕೆ ಹೋಗ್ಬೋದು ನೀವು. ನೋಡಿ ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡ್ ಬಂದು ಇವತ್ತಿನ ಮಾರ್ಕೆಟ್ ಬೆಲೆ ನಿಮ್ಗೆ ಹೇಳ್ದಂಗೆ ನೂರ ಐದು ರೂಪಾಯಿ ಹೋಗ್ತಾ ಇದೆ ಹೋಲ್ಸೇಲು, ಸರಿನಾ? ಎಲ್ಲೂ ಸಿಗ್ತಿಲ್ಲ ಕಾಯಿ. ನೀವು ಖಾಲಿ ನೂರು ರೂಪಾಯಿ ಕೆ ಜಿ ಹಂಗೆ ಕೊಟ್ಟರು ಸಹಿತ ಒಂದು ಗಿಡದಿಂದ ಒಂದು ಐದು ಕೆ ಜಿ ಫಸ್ಟ್ನೇ ಬೆಳೆ ತೆಗೆದ್ರು ಸಹಿತ ನೀವು ಬರೀ ಒಂದು ಇನ್ನೂರು ಗಿಡ ಹಾಕೊಂಡ್ರು ಒಂದು ಹತ್ತು ಕುಂಟೆಗೆ, ಸೊ ಒಂದು ಗಿಡದಲ್ಲಿ ಐದು ಕೆ ಜಿ ತೊಗೊಂಡ್ರು ಸಹಿತ ನೀವು ಒಂದು ಐನೂರು ರೂಪಾಯಿ ಒಂದು ಗಿಡಕ್ಕಾಗುತ್ತೆ. ಸೊ ಐನೂರು ರೂಪಾಯಿ ಒಂದು ಗಿಡ ಅಂದರೆ ಇನ್ನೂರು ಗಿಡಕ್ಕೂ ಸಹಿತ ನೀವು ಒಂದು ಲಕ್ಷ ವರಮಾನ ತೆಗಿಬೋದು. ನಾನು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳಲ್ಲ, ಒಂದು ಲಕ್ಷನ ಖಂಡಿತವಾಗ್ಲೂ ತೆಗಿಬೋದು. ಇದು ವಾಸ್ತವಿಕವಾಗಿ ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ನಾಲ್ಕೈದು ಕೆ ಜಿ ಎಂಥ ರೈತನೂ ತೆಗಿಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಒಂದು ಬ್ರಾಂಚಿಗೆ ಒಂದು ಕೆ ಜಿ ತೆಗೆದ್ರು ಸಾಕು, ಒಂದು ಐದು ಬ್ರಾಂಚ್ ಇತ್ತು ಅಂದರೆ ಐದು ಕೆ ಜಿ ಆಗೋಯ್ತು. ಸೊ ಖಂಡಿತವಾಗ್ಲೂ ಇದು ಲಾಸ್ ಆಗೋಂಥ ಬೆಳೆ ಅಲ್ಲ. ಕಷ್ಟಪಟ್ಟು ಮಾಡಿ, ಇಂಟ್ರೆಸ್ಟಾಗಿ ಮಾಡಿ, ಸ್ಪ್ರೇನ ಚೆನ್ನಾಗಿ ನೋಡ್ಕೊಳ್ಳಿ, ಫರ್ಟಿಲೈಸರ್ ಚೆನ್ನಾಗಿ ಕೊಡಿ, ನೀರು ಚೆನ್ನಾಗಿ ಕೊಡಿ. ಯೂಶ್ವಲಿ ಎಲ್ಲ ಸೀಬೆ ಗಿಡಗಳು ಲೈಫ್ ಚೆನ್ನಾಗಿದೆ, ಬಟ್ ಹೈಬ್ರಿಡ್ ಸೀಬೆಗಳಿಗೆ ಅಷ್ಟು ಲೈಫ್ ಇಲ್ಲ. ಯಾಕೆಂದರೆ ನಾವು ಕಂಟಿನ್ಯೂಸ್ ಆಗಿ ಪ್ರೊಡಕ್ಷನ್ ತೊಗೊತೀವಿ, ನಾವು ನ್ಯಾಚುರಲ್ ಆಗಿ ಬಿಡಲ್ಲ. ನ್ಯಾಚುರಲ್ ಆಗಾರೆ ನಾವೇನು ಕಟ್ ಮಾಡಲ್ಲ, ವರ್ಷಕ್ಕೊಂದ್ಸಲಿ ಎರಡು ಸಲ ಕಾಯಿ ಬಿಡುತ್ತೆ, ಅದು ಹೂವು ಇದು ಹುಳ ಅದು ಇದು ಹಕ್ಕಿ ಪಿಕ್ಕಿ ತಿನ್ಕೊಂಡು ಅದನ್ನು ಖಾಲಿ ಮಾಡಿಬಿಡುತ್ತೆ. ಸೊ ನಾವು ಇದು ಪ್ರೊಸೀಜರು. ಬಟ್ ನಾವು ಇದನ್ನು ಕೃತಕವಾಗಿ ನಮ್ಮ ಇಷ್ಟಾನುಸಾರ ಇದನ್ನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಂಟಿನ್ಯೂಸ್ ಆಗಿ ಬೆಳೆ ತೊಗೊಳೋದ್ರಿಂದ ಸೊ ನಿಮಗೆ ಇದು ಇಳುವರಿ ಕಂಟಿನ್ಯೂಸ್ ಆಗಿ ಪ್ರೊಡಕ್ಷನ್ ಕೊಡೋದ್ರಿಂದ ಕೆಲವ್ರು ಹೇಳ್ತಾರಲ್ಲ, ಖಂಡಿತವಾಗೂ ಬರುತ್ತೆ, ವರ್ಷ ಪೂರ್ತಿ ಬರ್ತಾನೆ ಇರುತ್ತೆ. ನೀವು ಕೆಳಗಡೆ ಕಟ್ ಮಾಡ್ತಿರ್ತೀರ, ಕಾಯಿಗೆ ಮೆಚೂರ್ ಆಗ್ತಿರುತ್ತೆ, ಮೇಲೆ ಕಟ್ಟಿಂಗ್ಸ್ ಆಗ್ತೀರಾ, ಹೊಸ ಪಿಂದೆ ಬರುತ್ತೆ, ಹೊಸ ಹೂವು ಬರುತ್ತೆ, ವರ್ಷ ಪೂರ್ತಿ ನೀವು ಇಳುವರಿ ತೊಗೊತೀರ. ನೀವು ಎಷ್ಟು ಅದಕ್ಕೆ ಜಾಸ್ತಿ ದುಡಿಸ್ಕೊಂತೀರೋ ಅಷ್ಟು ಲೈಫ್ ಸ್ಪ್ಯಾನ್ ಅಂತೂ ಕಡಿಮೆ ಆಗುತ್ತೆ. ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಜಾಸ್ತಿ ಇಳುವರಿ ತೊಗೊತೀರಾ ನೀವು. ಸೊ ಜಾಸ್ತಿ ಇಳುವರಿ ಕಂಟಿನ್ಯೂಸ್ ಆಗಿ ತೊಗೊಂಡಾಗ ಅದು ವೀಕ್ ಆಗೇ ಆಗುತ್ತೆ. ಸೊ ರೆಸ್ಟ್ ಕಟಿಂಗ್ ಅಂತ ಇರುತ್ತೆ, ನೀವು ರೆಸ್ಟ್ ಕಟಿಂಗ್ ಮಾಡಿದ್ರೆ ನಿಮಗೆ ಇನ್ನೊಂದು ಸ್ವಲ್ಪ ಲೈಫ್ ಜಾಸ್ತಿ ಬರ್ಬೋದು. ಸೊ ಜನರಲಾಗಿ ನಾನೇನು ಹೇಳ್ತೀನಿ ಅಂದರೆ, ಲೈಫ್ ಅಂತ ವಿಚಾರ ಬಂದಾಗ ಎಂಟರಿಂದ ಹತ್ತು ವರ್ಷ ಆರಾಮಾಗಿ ಬರುತ್ತೆ. ಜಪಾನೀಸ್ ರೆಡ್ ಡೈಮಂಡ್ ಇನ್ನೂ ಸ್ವಲ್ಪ ಜಾಸ್ತಿ ದಿವಸ ಬರ್ಬೋದು. ಯಾಕೆ ಅಂತ ಹೇಳ್ತಿದ್ದೀನಿ ಅಂದರೆ, ಕೆಳಗಡೆ ನಾಟಿ ಗಿಡ ಇದೆ. ಸೊ ಕೆಳಗಡೆ ನಾಟಿ ಗಿಡಕ್ಕೆ ಮೇಲ್ಗಡೆ ಕಸಿ ಗಿಡ ಕಸಿ ಮಾಡಿರೋದ್ರಿಂದ ನಾಟಿ ಗಿಡಕ್ಕೆ ತಾಕತ್ತು ನಿಮಗೂ ಗೊತ್ತು, ನ್ಯಾಚುರಲ್ ಆಗಿ ನಾಟಿ ಗಿಡಕ್ಕೆ ಒಳ್ಳೆ ಪವರ್ ಇರುತ್ತೆ. ಸೊ ನ್ಯಾಚುರಲ್ ಆಗಿ ಇಮ್ಯುನಿಟಿ ಇರುತ್ತೆ ಅದಕ್ಕೆ. ಸೊ ನಾಟಿ ಗಿಡ ಕೆಳಗಡೆ ಇರೋದ್ರಿಂದ, ಮೇಲ್ಗಡೆ ಜಾತಿ ಗಿಡ ಇರೋದ್ರಿಂದ ನನ್ನ ಪ್ರಕಾರ ಹತ್ತು ಪ್ಲಸ್ ವರ್ಷ, ಇನ್ನು ಹತ್ತಕ್ಕಿಂತ ಜಾಸ್ತಿ ವರ್ಷಗಳಿದು ಬದುಕ್ಬೋದು, ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದಲ್ಲಿ. ನಾನು ಅದಕ್ಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಖಂಡಿತ. ತುಂಬ ಜನ ಕಸ್ಟಮರ್ಸ್ ಕಾಲ್ ಮಾಡ್ತಾರೆ, ಏನಂತಾರೆ, ಸರ್ ಎರಡು ಮೂರು ತಿಂಗಳವರೆಗೂ ಏನು ಕೊಡಬೇಡಿ ಅಂತ ಹೇಳಿದ್ದಾರೆ ನಮ್ಮ ಗಿಡ ಕೊಟ್ಟವರು ಅಂತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಆಗ ಆಗ ಹುಟ್ಟಿದ ಮಗುಗೆ ಎಷ್ಟು ಸಲ ಫೀಡಿಂಗ್ ಮಾಡ್ತಾಳೆ ಹೇಳಿ ತಾಯಿ? ಅವತ್ತು ಹುಟ್ಟಿದ ಮಗುಗೆ ಬೆಳಗಿನ ಸಾಯಂಕಾಲದವರೆಗೂ ಹಾಲು ಕುಡಿಸ್ತಾನೆ ಇರಬೇಕು. ಇವು ಮಕ್ಕಳಿದ್ದಂಗೆ ಏನೂ ಇರಲ್ಲ. ಇಷ್ಟು ದಪ್ಪ ಪ್ಯಾಕೆಟಲ್ಲಿ ಕೊಡ್ತೀವಿ ನಾವು ಗಿಡನ, ಅದರೊಳಗೆ ಎಷ್ಟು ಅಂತ ಸತ್ವ ಇರುತ್ತೆ. ಸೊ ಏನೂ ಇರಲ್ಲ ಅದರಲ್ಲಿ. ನೀವು ಭೂಮಿಗೆ ಹಾಕ್ದಾಗಲೇ ಅದರದ್ದು ಒರಿಜಿನಾಲಿಟಿ ಅಂತಕ್ಕಂಥದ್ದು ಸ್ಟಾರ್ಟ್ ಆಗೋದು, ಒರಿಜಿನಲ್ ಬೆಳವಣಿಗೆ ಅಂತಕ್ಕಂಥ ಸ್ಟಾರ್ಟ್ ಆಗೋದು. ದಯವಿಟ್ಟು ಡೇ ಫಸ್ಟಿಂದ ಕೆಲಸ ಮಾಡಿ. ನೀವು ಇವತ್ತು ಗಿಡ ನಾಟಿ ಮಾಡಿದ್ರೆ ಖಂಡಿತವಾಗ್ಲೂ ಅವತ್ತೇ ನೀವು ನೀರು ಕೊಡಿ. ಫಸ್ಟು ಎಲ್ಲದಕ್ಕಿಂತ ಹೆಚ್ಚಾಗಿ ಬೇಸಿಕ್ ನೀಡು ನೀರು, ನೀರು ಚೆನ್ನಾಗಿ ಕೊಡಿ. ನಂತರದಲ್ಲಿ ವಿತಿನ್ ಒನ್ ವೀಕ್ ನೀವು ಪ್ಲಾಂಟಿಂಗ್ ಮಾಡಿ ಒಂದು ವಾರದಿಂದ ಹತ್ತು ದಿವಸದೊಳಗೆ ಹ್ಯೂಮಿಕ್ ಆ್ಯಸಿಡ್, ಫುಲ್ವಿಕ್ ಆ್ಯಸಿಡ್ನ ಡ್ರೆಂಚಿಂಗ್ ಮಾಡಿ ಬೇರು ಚೆನ್ನಾಗಿ ಬಿಡುತ್ತೆ. ಬೇರ್ಗೋಸ್ಕರ ಹ್ಯೂಮಿಕ್ ಆ್ಯಸಿಡ್ಡು, ಫುಲ್ವಿಕ್ ಆ್ಯಸಿಡ್ಡು. ಮತ್ತು ಎಲ್ಲರಿಗೂ ಎಲ್ಲರೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈಗ ಆಲ್ರೆಡಿ ಬೆಳೆದಿರೋರ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೆಕ್ಸ್ಟ್ ಬೆಳೆಯೋರ್ಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಫಸ್ಟು ನೀವು ನಾಟಿ ಮಾಡಿದ ತಕ್ಷಣ ನಿಮ್ಮ ಜಮೀನಲ್ಲಿ ಆಗೋ ಪ್ರಾಬ್ಲಮ್ ಏನು ಗೊತ್ತಾ? ಈ ಎಲೆಗಳೆಲ್ಲ ತೂತ ತೂತ ಆಗ್ತವೆ. ಫಸ್ಟ್ ಅದೇ ಆಗೋದು. ಯಾಕೆಂದರೆ ಇನ್ಸೆಕ್ಟ್ಸ್ ಏನು ಗ್ರಾಸ್ ಹೋಪರ್ಸ್ ಇರ್ತವೆ, ಈ ಮಿಡತೆ ಅಂತಾರೆ, ಗ್ರೀನ್ ಕಲರ್ ಇರುತ್ತಲ್ಲ, ಹಸಿರು ಕಲರು. ಫಸ್ಟು ಈ ಸ್ವೀಟ್ ಎಲೆ ಇರುತ್ತಲ್ಲ, ಎಳೆ ಚಿಗುರು ಎಲ್ಲ ತಿನ್ನಾಕತ್ತೆ. ಕ್ಲೋರೋಫರಿಫಾಸ್, ಸೈಪರ್ಮಿತ್ರಿನ್ ಈಸಿನ ನೀವು ನೀಮ್ ಆಯಿಲ್ ಜೊತೆ ಹಾಕ್ಕೊಂಡು ಇದನ್ನು ಸ್ಪ್ರೇ ಮಾಡಿದ್ದಲ್ಲಿ ನೀವು ಬೆಳಗ್ಗೆ ಸೂರ್ಯ ಹುಟ್ಟಿ ಸ್ವಲ್ಪ ಹೊತ್ತಲ್ಲಿ ಅಥವಾ ಮುಸ್ಸಂಜೆ ಹೊತ್ತಲ್ಲಿ ನೀವು ಅದನ್ನು ಸ್ಪ್ರೇ ಮಾಡಬೇಕು. ಹಗ್ಲೊತ್ತು ಸ್ಪ್ರೇ ಮಾಡೋದು ಬಿಸಿಲಿರೋದ್ರಿಂದ ಡ್ರೈ ಎವಾಪ್ರೇಟ್ ಆಗುತ್ತೆ, ನೀವು ಹೊಡೆಯೋಂಥ ಔಷಧಿದು ಎಫೆಕ್ಟಿವ್ನೆಸ್ ಇರೋದಿಲ್ಲ. ಸೊ ನೀವು ಯಾವತ್ತೂ ಹಗ್ಲೊತ್ತು ಹೊಡೆಯೋಕೆ ಹೋಗಬೇಡಿ, ಬೆಳಗ್ಗೆ ಹೊತ್ತು ಇಲ್ಲ ಸಂಜೆ ಹೊತ್ತು ಹೊಡೀರಿ. ಕ್ಲೋರೋಫರಿಫಾಸ್ ಯಾವಾಗ ಇನ್ಸೆಕ್ಟ್ ಮೇಲೆ ಬೀಳುತ್ತೆ ಅಥವಾ ಈ ಆ ವಾಸನೆ ಎಂತ ಇನ್ಸೆಕ್ಟ್ ಇದು ಎಲೆ ಮೇಲಿರುತ್ತೆ ಅಲ್ಲಿವರೆಗೂ ಅದು ಯಾವುದು ಗಿಡ ಯಾವುದೇ ಹುಳುಗಳು ಬಂದಲ್ಲಿ ತಿನ್ನೋದಿಲ್ಲ. ಇದೊಂದು ಮಾಹಿತಿ ನೆನಪಿರಲಿ. ಸೊ ನೆಕ್ಸ್ಟ್ ಬಂದಾಗ ಇನ್ನು ಕಟಿಂಗ್ಸ್ ಮಾಡ್ಬೇಕಾದ್ರೆ ಆವಾಗಲೇ ಹೇಳ್ದಂಗೆ ಬ್ಲೈಟೆಕ್ಸು ಪ್ಲಾಂಟೋಮೆಸಿನ್ ಕಂಪಲ್ಸರಿ ಕೊಡ್ತೀರಾ. ಸೊ ನೀವು ಹಿಟ್ಟು ತಿಗಣೆನ ಕಂಟ್ರೋಲ್ ಮಾಡಬೇಕು, ಮಿಲಿ ಬಗ್ಸ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಫಸ್ಟ್ ಸ್ಪ್ರೇ ಬಂದು ಟಾಟಾ ಟಫ್ ಕಾರು ಅಸಿಫೇಟ್ ಇರುತ್ತೆ. ಅದಾದ ನಂತರ ನೆಕ್ಸ್ಟ್ ಸ್ಪ್ರೇ ಬಂದು ಇಮಿಡಾ ಇರುತ್ತೆ. ಸೊ ಇಮಿಡಾ ಜೊತೆಗೆ ರೆಡೋಮಿಲ್ ಗೋಲ್ಡ್ ಒಂದು ಇದನ್ನು ಫಂಗಿಸೈಡ್ ಹಾಕೋಬೋದು ನೀವು. ಎರಡೂ ಕಾಂಬಿನೇಷನಲ್ಲಿ ಹೊಡೆದಾಗ ಎರಡು ಸ್ಪ್ರೇಗೆ ನಿಮಗೆ ಆಲ್ಮೋಸ್ಟ್ ನಿಮಗೆ ರಿಸಲ್ಟ್ಸ್ ಕಾಣುತ್ತೆ ಒಂದು. ಸೆಕೆಂಡ್ ಒನ್ ಬಂದು ಇದೇ ಔಷಧಿ ಇನ್ನೊಂದಕ್ಕೂ ಕೆಲಸ ಮಾಡುತ್ತೆ. ಸಕಿಂಗ್ ಪೆಸ್ಟ್ ಅಂತಾರೆ ಅದನ್ನು, ಅಫಿಡ್ಸ್ ಅಂತಾರೆ ಇಂಗ್ಲೀಷ್ನಲ್ಲಿ, ಸೀಡೆ ಅಂತ ನಮ್ಮ ಆಡುಭಾಷೆನಲ್ಲಿ ಅಂತಾರೆ. ಸೊ ಸೀಡೆಗಳನ್ನ ಕಂಟ್ರೋಲ್ ಮಾಡೋಕ್ಕೆ ನೀವು ಇದೇ ಅಸಿಫೇಟು ಇದೇ ರೋಗನ ಹೊಡಿಬೋದು. ಇಲ್ಲ ಇದು ಬೇಡ ಅಂದರೆ ನಿಮಗೆ ಇನ್ನೂ ಬೇರೆ ಬೇರೆ ಇನ್ಸೆಕ್ಟ್ಸ್ ಇನ್ಸೆಕ್ಟಿಸೈಡ್ಗಳಿದ್ದಾವೆ. ಯಾವತ್ತೂ ಇನ್ಸೆಕ್ಟಿಸೈಡ್ನ ಹೊಡೆದಿದ್ದೇ ಹೊಡಿಬೇಡ್ರಿ, ಇಷ್ಟೇ. ನೀವು ಇವತ್ತು ಹೊಡೆದಿದ್ದು ಇನ್ಸೆಕ್ಟಿಸೈಡ್ನ ಇನ್ನೊಂದು ಹತ್ತು ದಿವಸ ಹೊಡಿಯೋಕ್ಕೆ ಹೋಗ್ಬೇಡಿ, ರಿಪೀಟ್ ಬೇರೆದು ಹೊಡೀರಿ. ಅವತ್ತು ಅವಾಗೇನಾಗುತ್ತೆ, ಇಮ್ಯುನಿಟಿ ಬರೋಲ್ಲ. ಸೊ ಇನ್ಸೆಕ್ಟಿಸೈಡ್ಸ್ಗೆ ಇಮ್ಯು ಇಮ್ಯುನಿಟಿ ಬರೋಲ್ಲ. ಸೊ ಅದು ಯಾವತ್ತೂ ರಿಪೀಟ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಔಷಧಿಗಳು ಹೊಡಿತೀರಿ. ನಾವು ಅಪ್ಡೇಟ್ ಮಾಡ್ತೀವಿ, ಸದ್ಯಕ್ಕೆ ಇಷ್ಟು ಸಾಕು. ಇನ್ನು ಫರ್ಟಿಲೈಸರ್ ಅಂತ ಬಂದಾಗ ನೀವು ಕಂಟಿನ್ಯೂಸ್ ಆಗಿ ವಾಟರ್ ಸಾಲಿಬಲ್ ಕೊಡ್ಬೋದು. ವಾಟರ್ ಸಾಲಿಬಲಲ್ಲಿ ನೈಂಟೀನ್ ಆಲ್ ಬರುತ್ತೆ. ಬೆಳವಣಿಗೆಯಲ್ಲಿ ನೀವು ನೈಂಟೀನ್ ಆಲ್ ಬಿಟ್ಟರೆ ಇನ್ನೇನು ಕೊಡೋ ಅವಶ್ಯಕತೆ ಇಲ್ಲ. ಫಸ್ಟ್ ನೈಂಟೀನ್ ಆಲ್ ಕೊಡಿ, ಅದಾದಮೇಲೆ ಎಸ್ ಎಸ್ ಪಿ ಕೊಡ್ಬೋದು. ಕೆಮಿಕಲ್ ಅಂತ ಬಂದಾಗ ಎಸ್ ಎಸ್ ಪಿ ಕೊಡ್ಬೋದು. ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತಾರೆ, ಸಿಂಗಲ್ ಸೂಪರ್ ಫಾಸ್ಫೇಟ್ ಕೊಡ್ಬೋದು. ಕೊಟ್ಟಿಗೆ ಗೊಬ್ಬರಕ್ಕೆ ಟ್ರೈಕೋಡರ್ಮ ಸೂಡೋಮೋನಾಸ್ ಪ್ಯಾಸ್ತೋಮಿಸಿಸ್ ಅದನ್ನು ಕಲ್ಚರ್ನ ಮಿಕ್ಸ್ ಮಾಡಿಬಿಟ್ಟು ಒಂದೊಂದು ಹಿಂಡಿಗೂ ಅವಶ್ಯಕತೆ ಇದ್ದಲ್ಲಿ ನಿಮಗೆ ಸ್ವಲ್ಪ ಡಿ ಎ ಪಿನೂ ಮಿಕ್ಸ್ ಮಾಡ್ಕೋಬೋದು. ಬಟ್ ಒಂದ್ಸಲಿ ನೀವು ಅದನ್ನು ಆದಷ್ಟು ಪ್ರಿಫರಬಲಿ ನಿಮ್ಮ ಕಡೆ ಏನಾದ ಏನಾದರೂ ನಾಟಿ ಹಸು ಇದ್ದರೆ ದಯವಿಟ್ಟು ನಾಟಿ ಹಸುಂದು ಕೊಡಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಸೀಮೆ ಹಸು ಗೊಬ್ಬರಕ್ಕಿಂತ ನಾಟಿ ಹಸು ಗೊಬ್ಬರ ತುಂಬ ಶ್ರೇಷ್ಠವಾದದ್ದು. ತುಂಬ ಸೆಲ್ ಕೌಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ, ಬ್ಯಾಕ್ಟೀರಿಯಾದಾಗಿರ್ಬೋದು, ಅದರಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಆಗಿರ್ಬೋದು. ಆದಷ್ಟು ಆರು ತಿಂಗಳಿಗೆ ಒಂದೊಂದು ಬುಟ್ಟಿ ಇದನ್ನು ಕೊಡಿ. ಸೊ ಅದಾದ ನಂತರ ಫ್ರೂಟಿಂಗ್ ಸ್ಟೇಜ್ ಅಂತ ಬಂದಾಗ ಕಂಪಲ್ಸರಿಯಾಗಿ ಬೋರಾನ್ ಕೊಡಬೇಕಾಗತ್ತೆ. ಸೊ ಬೋರಾನ್ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಇವೆಲ್ಲ ನಾನು ಇಷ್ಟೊತ್ತಿಗೂ ಹೇಳಿದ್ದು ಬೆಳವಣಿಗೆಗೆ, ನೈಂಟೀನ್ ಆಲು ಇವೆಲ್ಲ ಬೆಳವಣಿಗೆಗೆ, ಎನ್ ಪಿ ಕೆ ಬರುತ್ತಲ್ಲ, ಸೊ ಅದೆಲ್ಲ ಬೆಳವಣಿಗೆಗೆ. ಹೈ ಸೈಜು ಶೈನಿಂಗೋಸ್ಕರ ನೀವು ಬೋರಾನ್ ಕಂಪಲ್ಸರಿ ಕೊಡಬೇಕಾಗುತ್ತೆ, ಮೆಗ್ನೀಷಿಯಮ್ಮು ಕಂಪಿ ಕಂಪಲ್ಸರಿ ಕೊಡಬೇಕಾಗತ್ತೆ, ಪ್ರತಿಯೊಂದು ಐರನ್ನು, ಜಿಂಕ್, ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ನೀವು ಕಂಟಿನ್ಯೂಸ್ ಆಗಿ ವಾರಕ್ಕೊಂದ್ಸಲಿ ಡ್ರೆಂಚ್ ಮಾಡ್ತಿರ್ಬೇಕಾಗತ್ತೆ. ನಂತರದಲ್ಲಿ ಫ್ರೂಟಿಂಗ್ ಇದ್ದಾಗ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಕೊಡ್ಬೋದು, ಟ್ವೆಲ್ ಸಿಕ್ಸ್ಟೀನ್ ಕೊಡ್ಬೋದು. ಸೊ ಈ ಥರ ಕಾಂಪ್ಲೆಕ್ಸ್ ಗೊಬ್ಬರಗಳು ವಾಟರ್ ಸಾಲ್ಯುಬಲ್ ಕೊಟ್ಟರೆ ಒಳ್ಳೆಯದು. ನೀವು ಆರು ತಿಂಗಳಿಗೊಂದ್ಸಲಿ ಫಿಸಿಕಲ್ ಗೊಬ್ಬರ ಕೊಡಿ, ಕಾಂಪ್ಲೆಕ್ಸ್ ಗೊಬ್ಬರ. ಅದು ಆ ನಂತರದಲ್ಲಿ ಜಾಸ್ತಿ ವಾಟರ್ ಸಾಲ್ಯುಬಲ್ ಕೊಡಿ, ಅಷ್ಟೊಂದು ನುಕ್ಸಾನ್ ಆಗಲ್ಲ ನಿಮ್ಮದು ಇದಕ್ಕೆ ಗ ಭೂಮಿಗೆ, ಸರಿನಾ? ಇದು ಗೊಬ್ಬರದ ಮ್ಯಾನೇಜ್ಮೆಂಟು ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಸೊ ಈಗ ಆರ್ಗ್ಯಾನಿಕ್ ಅಂತ ಬಂದಾಗ, ಸೊ ಆರ್ಗ್ಯಾನಿಕಲ್ಲಿ ನೀವೇನು ಮಾಡ್ಬೋದು ಅಂದರೆ ನಾಟಿ ಮಾಡ್ಬೇಕಾದ್ರೆ ಕೊಟ್ಟಿರ್ತೀರ ಯಾವುದನ್ನು, ಕೊಟ್ಟಿಗೆ ಗೊಬ್ಬರ ಕೊಟ್ಟಿರ್ತೀರ. ಸೊ ನೆಕ್ಸ್ಟು ಹ್ಯೂಮಿಕ್ ಆಸಿಡ್ ಕೊಡ್ತೀರಾ. ಅದಾದಮೇಲೆ ವ್ಯಾಮ್ ಅಂತ ಬರುತ್ತೆ, ವೆಸಿಕ್ಯುಲರ್ ಆರ್ಬೆಸ್ಕ್ಯುಲರ್ ಮೈಕೋರೈಸಾ ಅಂತಾರೆ. ತುಂಬ ಅದ್ಭುತವಾದಂತಹ ಒಂದು ಬಯೋ ರಿಯೇಜೆಂಟ್ ಅದು. ಸೊ ಅದನ್ನು ನೀವು ಕೊಟ್ಟಾಗ ಬೇರ್ನ ಬೇರಲ್ಲಿ ಹೋಗೋದು ಅಂಟ್ಕೊಳುತ್ತೆ. ಸೊ ಒಂದೊಂದು ಬೇರ್ಗೂ ಅಂಟ್ಕೊಂಡು ವ್ಯಾಮ್ ಅಂತಕ್ಕಂಥದ್ದು ಮೈಕೋರೈಸಾ, ಅದು ಬೇಲ್ನ ತುಂಬ ಬಲವರ್ಧನೆ ಮಾಡುತ್ತೆ, ನೆಮ್ಟೋಡ್ಸ್ನ ಕಂಟ್ರೋಲ್ ಮಾಡುತ್ತೆ ಇಂಡೈರೆಕ್ಟ್ಲಿ ಅದು. ಸೊ ಅದಾದಮೇಲೆ ಅಸಿಟೋಬ್ಯಾಕ್ಟರ್ ಅಂತ ಬರುತ್ತೆ. ಸೊ ಅಸಿಟೋಬ್ಯಾಕ್ಟರ್ ಅನ್ನೋದೊಂದು ನೈಟ್ರೋಜನ್ ನ್ಯಾಚುರಲಿ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಮತ್ತು ಫಾಸ್ಫ ಫಾಸ್ಫರಸ್ ಸ್ಟೆಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತಲೂ ಸಿಗುತ್ತೆ ನಿಮ್ಗೆ. ಇದೆಲ್ಲನೂ ಪ್ರತಿಯೊಂದೂ ಯಾವ್ದಾದ್ರು ಆರ್ಗ್ಯಾನಿಕ್ ಶಾಪಲ್ಲಿ ಸಿಗುತ್ತೆ ನಿಮಗೆ. ಫಾಸ್ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ, ಅದಾದಮೇಲೆ ಈಗೇನು ಹೇಳಿದೆ ನಾನು ಅಸಿಟೋಬ್ಯಾಕ್ಟರ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ, ಅದಾದಮೇಲೆ ಸಲ್ಫರ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಎಲ್ಲದೂ ಸಿಗುತ್ತೆ. ಅದನ್ನು ತೊಗೊಂಡು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಜೀವಾಮೃತ ಕೊಡಿ, ಡಿ ವೇಸ್ಟ್ ಡಿಕಂಪೋಸರ್ ಕೊಡಿ. ವೇಸ್ಟ್ ಡಿಕಂಪೋಸರು, ಜೀವಾಮೃತ ಮತ್ತು ಗೋ ಕೃಪಾಮೃತ ಅಂತಾರೆ. ಒನ್ ಆಫ್ the best ಅಂದರೆ ಬೆಸ್ಟು ಗೋ ಕೃಪಾ ಕೃಪಾಮೃತ. ಗೋ ಕೃಪಾಮೃತ ನಿಮಗೆ ಅವಕಾಶ ಇದ್ದಲ್ಲಿ ಎಲ್ಲಾದರೂ ನಿಮ್ಮ ಕಲ್ಚರ್ ಸಿಕ್ಕರೆ ಖಂಡಿತವಾಗ್ಲೂ ಕೊಡಿ, ಖಂಡಿತವಾಗ್ಲೂ ಚೆನ್ನಾಗಿ ಬೆಳಿಬೋದು. ಮಾರ್ಕೆಟಿಂಗ್ ಅಂತ ಬಂದಾಗ ಸೀಬೆ ಬೆಳೆ ಆಗಿರ್ಬೋದು, ಯಾವುದೇ ತರಕಾರಿ ಬೆಳೆ ಆಗಿರ್ಬೋದು, ಎನಿ ಒಂದು ಬೆಳೆ ಆಗಿರ್ಬೋದು. ಸೊ ಮಾರ್ಕೆಟಿಂಗ್ ಅಂತ ಬಂದಾಗ ಸ್ವಂತವಾಗಿ ಮಾರ್ಕೆಟಿಂಗ್ ಮಾಡೋದನ್ನ ದಯವಿಟ್ಟು ಕಲೀರಿ. ಬ್ರೋಕರ್ಗಳಿಗೆ ಆಸ್ಪದ ಕೊಡೋಕೆ ಹೋಗಬೇಡ್ರಿ, ಯಾರನ್ನೂ ನಂಬ್ಕೊಳಕ್ಕೆ ಹೋಗಬೇಡಿ, ನನ್ನನ್ನು ಕೂಡ. ಯಾಕೆಂದರೆ ಇವತ್ತು ಪರಿಸ್ಥಿತಿ ಹೆಂಗಿದೆಯೋ ಗೊತ್ತಿಲ್ಲ, ಇವತ್ತು ಹಿಂಗಿದೆ ನಾಳೆ ಹೆಂಗಿರುತ್ತೋ ಗೊತ್ತಿಲ್ಲ. ಸೊ ಯಾವತ್ತೂ ನೀವು ಫಸ್ಟ್ ಟೈಮು ಫಸ್ಟ್ ಟೈಮ್ ಬೆಳೆದಾಗ ಮೊದಲನೇ ಕಟಾವು ಎಂಥವ್ರಿಗೂ ಸ್ಟ್ರಗಲ್ ಆಗುತ್ತೆ. ನನಗೂ ಸ್ಟ್ರಗಲ್ ಆಯಿತು. ನಾನು ಶಿರಾ ಟೋಲು ಕೊಟ್ಟಿದ್ದೀನಿ, ಶಿರಾ ಟೋಲ್ಗೆ ಬರೀ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ಯಾಕೆಂದರೆ ನನಗೆ ತೊಗೊಂಡೋಗಿ ಹಾಕೋಷ್ಟು ಶಕ್ತಿ ಇರಲಿಲ್ಲ. ನನಗೆ ಇದೆಲ್ಲ ನೋಡ್ಕೋಬೇಕಾಗಿತ್ತು, ಮತ್ತು ನಂದು ಬೇರೆ ಕಡೆ ಹೋಗಬೇಕಾಗಿತ್ತು, ನನ್ನ ಕೆಲಸಗಳು ಬೇರೆ ಬೇರೆ ಇದ್ವು. ಸೊ ಅದರಿಂದ ನಾನು ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಅದೇನಾಯಿತು, ನಾನು ನಾನು ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ತಲೆ ಕೆಡಿಸ್ಕೊಂಡು ಮಾಡಿದ್ದಕ್ಕೆ ಎಪ್ಪತ್ತೆರಡು ರೂಪಾಯಿ ಕೆ ಜಿ ಕೊಟ್ಟೆ. ಐವತ್ತು ರೂಪಾಯಲ್ಲಿ ಎಪ್ಪತ್ತೆರಡು ರೂಪಾಯಲ್ಲಿ. ದಯವಿಟ್ಟು ಮಧ್ಯವರ್ತಿಗಳಿಗೆ ಅವಕಾಶ ಕೊಡೋಕೆ ಹೋಗಬೇಡಿ. ಸ್ವಂತವಾಗಿ ತಿರುಗಾಡಿ. ನೀವು ಬೆಳೆಯೋದ್ರಲ್ಲಿ ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟೋ ಮಾರ್ಕೆಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಮಾರ್ಕೆಟಿಂಗಿಗೆ ಸುಳಿವುಗಳು ಕೊಡ್ಬೋದು, ಎಲ್ಲೆಲ್ಲಿ ಏನೇನು ಮಾಡ್ಬೋದು ಅಂತ. ಮಾರ್ಕೆಟ್ ಅಂತ ಬಂದಾಗ ಇವತ್ತು ಆನ್ಲೈನ್ ಮಾರ್ಕೆಟು ತುಂಬ ವ್ಯಾಸ್ಟ್ ಆಗಿದೆ. ಯಾವುದಕ್ಕೆ? ಸೀಬೆಗೆ. ಯಾಕೆಂದರೆ ಜನ ಕುತ್ಕೊಂಡಿದ್ದ ಜಾಗದಲ್ಲೇ ಸೀಬೆಗಳನ್ನ ಆರ್ಡರ್ ಮಾಡಿ ತೊಗೊಂಡು ತಿಂತಾ ಇದ್ದಾರೆ. ಡೈಲಿ ಸ್ವಿಗ್ಗಿಯಲ್ಲಿ ಕಡಿಮೆ ಅಂದ್ರೂ ಮೂರರಿಂದ ನಾಲ್ಕು ಟನ್ ಬೆಂಗಳೂರಲ್ಲಿ ಸೇಲ್ ಆಗ್ತಿದೆ ಸೀಬೆಕಾಯಿ ಸ್ವಿಗ್ಗಿನಲ್ಲಿ, ಆನ್ಲೈನ್ ಸ್ವಿಗ್ಗಿ. ಸೊ ಅದ್ರ ಜೊತೆ ಅದರಲ್ಲಿ ಹೋಗ್ತಾ ಇದೆ. ಮತ್ತು ಫಾರ್ಮ್ ಫ್ರೆಶ್ ಅಂತ ಇದೆ, ಅದು ಆ ವೆಬ್ಸೈಟಲ್ಲಿ ಹೋಗ್ತಿದೆ. ಅದಾದಮೇಲೆ ಝೊಮ್ಯಾಟೊದಲ್ಲಿ ಹೋಗುತ್ತೆ, ರಿಲಯನ್ಸಲ್ಲಿ ಹೋಗ್ತಿದೆ. ಸೊ ನೀವು ರಿಲಯನ್ಸಲ್ಲಿ ಸ್ಮಾರ್ಟ್ ಗೋರೆ ಡೈರೆಕ್ಟಾಗಿ ನೋಡ್ಬೋದು, ರಿಲಯನ್ಸ್ ಆನ್ಲೈನಲ್ಲೂ ನೋಡ್ಬೋದು. ಸೊ ಅದರಲ್ಲೂ ನೀವು ಸೇಲ್ ಮಾಡ್ಕೋಬೋದು. ಸ್ವಿಗ್ಗಿ, ಝೊಮ್ಯಾಟೊ, ರಿಲಯನ್ಸ್ ಈ ಥರದಲ್ಲಿ ಹೋದಾಗ ನೀವು ನಂಬರ್ ಒನ್ ಕ್ವಾಲಿಟಿ ಕೇಳ್ತಾರೆ. ನೀವು ಕ್ವಾಲಿಟಿ ಬೆಳೆದ್ರಷ್ಟೇ ನಿಮಗೆ ರೇಟ್ ಸಿಗುತ್ತೆ. ಇನ್ ಕೇಸ್ ನೀವು ನಂಬರ್ ಒನ್ ಕ್ವಾಲಿಟಿ ಬೆಳೆದು ವೆಂಡರ್ ರಿಜಿಸ್ಟ್ರೇಷನ್ ಮಾಡಿ ಅವ್ರು ಕೇಳ ಕೇಳ್ತಕ್ಕಂಥ ಪ್ರಮಾಣದಲ್ಲಿ ನೀವು ಕಾಯಿ ಸಪ್ಲೈ ಮಾಡಿದ್ದೇ ಆದಲ್ಲಿ ನಿಮಗೆ ಸೀಬೆ ಕೃಷಿನಲ್ಲಿ ಸಕ್ಸಸ್ ಆದ್ರಿ ಅಂತ ಅರ್ಥ. ಯಾಕೆಂದರೆ ಅವ್ರು ಕೊಡ್ತಕ್ಕಂಥ ರೇಟ್ ಇಡೀ ಕರ್ನಾಟಕದಲ್ಲಿ ಯಾರೂ ಕೊಡಲ್ಲ. ಆನ್ಲೈನಲ್ಲಿ ಯಾರು ನಿಮಗೆ ನಾಮಧಾರಿ ಆಗಿರ್ಬೋದು, ಸಫಲ್ ಮಾರ್ಕೆಟ್ ಆಗಿರ್ಬೋದು, ಅನಂತರದಲ್ಲಿ ರಿಲಯನ್ಸ್ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ಮೋರ್ ಆಗಿರ್ಬೋದು. ಈ ಆನ್ಲೈನ್ ಏನಿದೆ ಇ ಕಾಮರ್ಸು, ಇ ಕಾಮರ್ಸು ತುಂಬ ಒಳ್ಳೆ ಪ್ಲಾಟ್ಫಾರಮ್ಮು ಮಾರ್ಕೆಟಿಂಗಿಗೆ. ಬಟ್ ಕ್ವಾಲಿಟಿ ನಂಬರ್ ಒನ್ ಆಗಿರಬೇಕು. ಮತ್ತು ಅವ್ರು ಕೇಳೋ ಅಷ್ಟು ಕ್ವಾಂಟಿಟಿ ಬೇಕು. ನೂರು ಗಿಡ ಇನ್ನೂರು ಗಿಡ ಹಾಕೊಂಡು ನಾವು ಸ್ವಿಗ್ಗಿಗೆಲ್ಲ ಕೊಡೋಕ್ಕಾಗಲ್ಲ. ಅವ್ರು ಒಂದ್ಸಲ ಕೇಳಿದ್ರೆ ಐನೂರು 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 ಪೀಸ್ ಕೇಳ್ತಾರೆ. ಸೊ ಐನೂರು ಪೀಸ್ ಕೇಳಿದಾಗ ನಾವು ಕೊಡೋಕೆ ನಮ್ಮ ಹತ್ರ ಐನೂರು ಪೀಸ್ ಇರಬೇಕು. ಸೊ ಅದ್ರ ಪ್ರಕಾರ ಪ್ಲ್ಯಾನ್ ಮಾಡ್ಕೊಳ್ಳಿ. ಆನಂತರದಲ್ಲಿ ಲೋಕಲ್ ಮಾರ್ಕೆಟ್ ಅಂತ ಬಂದಾಗ ವೋಕಲ್ ಫಾರ್ ಲೋಕಲ್. ಸೊ ನಾನೇನು ಹೇಳ್ತೀನಿ ಅಂದರೆ, ನಾನು ನಿಮಗೆ ಉದಾಹರಣೆ ಹೇಳ್ತೀನಿ. ನನ್ನಲ್ಲಿ ಬೆಳೀತಕ್ಕಂಥದ್ದು ಡೈಲಿ ನಾನು ನೂರು ಕೆ ಜಿ ಗುಬ್ಬಿಲೇ ಕೊಡ್ತೀನಿ. ತರಕಾರಿ ಅಂಗಡಿಗೆ ಕೊಡ್ಬೋದು, ಮತ್ತು ಸೂಪರ್ ಮಾರ್ಕೆಟ್ಸ್ ಮುಂದೆ ಮಾತು ಮಾರ್ತಾರಲ್ಲ, ಬೆಳೆಸೋಣ. ಎಂಬತ್ತು ಸರ್ ಅರವತ್ತು ಎಪ್ಪ ಎಪ್ಪತ್ತು ರೂಪಾಯಿ ಕೊಡೋಣ ಬಿಡಿ, ಅವ್ರಿಗೆ ಇಪ್ಪತ್ತು ರೂಪಾಯಿ ಸಿಗಲಿ. ಈಗ ಕರ್ಕೊಂಡು ಹೋಗ್ಬಿಟ್ಟು ಯಾರು ಈಗ ರೋಡ್ ಸೈಡ್ ಮಾರ್ತಕ್ಕಂಥ, ನಾನು ನಾನು ಮಾರ್ತಾ ಇದ್ದೀನಿ ಸರ್, ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ರೋಡ್ ಸೈಡ್ ಮಾರ್ತಕ್ಕಂಥ ತರಕಾರಿ ಹುಡುಗನ ಹತ್ರ ನಾನು ಡೈಲಿ ಇಪ್ಪತ್ತು ಕೆ ಜಿಗೆ ಸೇಲ್ ಮಾಡಿಸ್ತಾ ಇದ್ದೀನಿ. ಅವನು ಡೈಲಿ ನನ್ನ ಕಡೆಯಿಂದ ಆರುನೂರು ರೂಪಾಯಿ ವರಮಾನ ನೋಡ್ತಾ ಇದ್ದಾನೆ ಖಂಡಿತವಾಗ್ಲೂ. ಯಾಕೆ ಅಂದರೆ ನಾನು ಅವನಿಗೆ ಎಪ್ಪತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದೀನಿ, ಅವನು ನೂರು ರೂಪಾಯಿ ಕೆ ಜಿ ಮಾರ್ತಾ ಇದ್ದಾನೆ. ಸೊ ಅಲ್ಲಿಗೆ ಅವನಿಗೂ ಆರುನೂರು ರೂಪಾಯಿ, ಅವನು ಬದುಕೊಂಡ. ಸೊ ನಾನು ನಾನು ಬದುಕೊಂಡೆ, ನನಗೂ ಮನೆ ಮುಂದೆನೇ ಮಾರ್ಕೆಟಿಂಗ್ ಆಗ್ತಿದೆ. ಸೊ ನಾನು ಈ ರೀತಿ ನೀವು ತಿರುಗಾಡಬೇಕು ಸರ್, ದಯವಿಟ್ಟು ಹೇಳ್ತೀನಿ. ಮಾರ್ಕೆಟಿಂಗಿಗೆ ಇನ್ನೇನು ನೀವು ಕಾಯಿ ಕವರ್ ಆಗ್ತಿದ್ದಾರಾ ಅಂದಾಗ ದಯವಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಸುತ್ತಾಡಿ, ಎಲ್ಲ ಒಂದಲ್ಲ ಒಂದು ಲಿಂಕ್ ಸಿಕ್ಕೇ ಸಿಗುತ್ತೆ, ಒಂದಲ್ಲ ಒಂದು ಜಾಗ ಇದೇ ಆಗುತ್ತೆ. ಮೊದಲನೇ ಸಲ ಮೊದಲನೇ ಮಾರ್ಕೆಟಿಂಗ್ ಎಂಥವ್ರಿಗೂ ಕಷ್ಟ ಇರುತ್ತೆ. ನಾನೇ ಹೇಳ್ತಿಲ್ಲ, ಐವತ್ತು ರೂಪಾಯಿಗೆ ನಾನೇ ಕೊಟ್ಟಿದ್ದೀನಿ, ಇವತ್ತು ಎಪ್ಪತ್ತೆರಡು ರೂಪಾಯಿ ಕೊಡ್ತಾ ಇದ್ದೀನಿ. ನೀವು ಅಷ್ಟೇ ಸ್ಟ್ರಗಲ್ ಇರುತ್ತೆ, ಸ್ಟ್ರಗಲ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಒಳ್ಳೆ ಕಡೆ ಕೊಡಿ. ಮಾರ್ಕೆಟನ್ನು ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ, ಮಾಡ್ಕೊಡ್ತಾರೆ ಅಂದರೆ ನಮ್ಮನ್ನು ನಂಬಕ್ಕೆ ಹೋಗಬೇಡ್ರಿ. ಅವತ್ತಿನ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಆದಷ್ಟು ನಿಮ್ಮ ಮಾರ್ಕೆಟಿಂಗ್ ನೀವು ಬೆಳೆಯೋದೆಷ್ಟು ಜವಾಬ್ದಾರಿ ಇದೆಯೋ ನೀವು ಮಾರ್ಕೆಟಿಂಗಲ್ಲೂ ಅಷ್ಟೇ ಜವಾಬ್ದಾರಿ ತೊಗೊಳ್ಳಿ. ಬೆಳೆಯೋದೆಷ್ಟು ಇಂಪಾರ್ಟೆಂಟು, ಮಾರ್ಕೆಟಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟು. ದಯವಿಟ್ಟು ಮಾರ್ಕೆಟಿಂಗಲ್ಲಿ ಎಡವಕ್ಕೆ ಹೋಗ್ಬೇಡ್ರಿ ರೈತ ಮಿತ್ರರೇ. ಧನ್ಯವಾದಗಳು.